ಹಪ್ಪಳ ಸಂಡಿಗೆ ಮಾಡೋದು ತುಂಬ ಕಷ್ಟ ಅಂದ್ಕೊಳ್ಳೋರ್ಗೂ ಕೂಡ ತುಂಬಾ ಕ್ವಿಕ್ಕಾಗಿ ಈಸಿಯಾಗಿ ತುಂಬಾ ರುಚಿಯಾದಂಥ ಸಂಡಿಗೆನ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅಂಗಡಿಯಿಂದ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ತುಂಬ ಸುಲಭವಾಗಿ ಈ ಸಂಡಿಗೆನ ಮಾಡ್ಕೋಬಹುದು. ಎಷ್ಟು ಕ್ರಿಸ್ಪಾಗಿ ಬಂದಿದೆ ಅಲ್ವಾ? ತುಂಬಾ ಚೆನ್ನಾಗಿರುತ್ತೆ. ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ ಬಹಳನೇ ಚೆನ್ನಾಗಿರುವಂತಹ, ವರ್ಷದ ತನಕ ಇಟ್ಕೊಂಡು ತಿನ್ನುವಂಥ ಅವಲಕ್ಕಿ ಸಂಡಿಗೆನ ಈಸಿಯಾಗಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಇದನ್ನು ಮಾಡೋದಕ್ಕೆ ಎರಡು ಕಪ್ಪಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಕಮ್ಮಿ ಕ್ವಾಂಟಿಟಿನಲ್ಲೇ ಮಾಡ್ಕೊಳ್ಳೋಣ, ಫಸ್ಟ್ ಟೈಮ್ ಮಾಡೋರು ಕಮ್ಮಿನಲ್ಲೇ ಮಾಡ್ಕೊಳ್ಳಿ. ಈ ರೀತಿ ಎರಡು ಕಪ್ಪಷ್ಟು ತೊಗೊಂಡ್ಮೇಲೆ ನೋಡಿ, ಈ ರೀತಿ ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ. ನಾವು ಮಾಮೂಲು ತಿಂಡಿಗೆಲ್ಲ ಏನು ಯೂಸ್ ಮಾಡ್ತೀವಲ್ಲ ಆ ರೀತಿ ಅವಲಕ್ಕಿನ ತೊಗೊಂಡು ಎರಡರಿಂದ ಮೂರು ಸಲ ಚೆನ್ನಾಗಿ ಇದನ್ನು ತೊಳ್ಕೊಬೇಕಾಗತ್ತೆ. ಇದರಲ್ಲಿ ಹೊಟ್ಟು ಭತ್ತ ಆ ಥರದ್ದೇನಾದರೂ ಇದ್ದರೆ ನೀಟಾಗೆ ಶೋಧಿಸ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ತೊಳೆದಿದ್ದಾದಮೇಲೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದನ್ನು ನೆನೆಯೋದಕ್ಕೆ ಬಿಡೋಣ. ನೋಡಿ, ಇಷ್ಟು ಹಾಕಿದ್ರೆ ಸಾಕು. ತುಂಬ ಜಾಸ್ತಿ ನೀರು ಹಾಕ್ಕೊಂಡು ತುಂಬ ಮೆತ್ತಗೆ ಮಾಡ್ಕೋಬಾರ್ದು, ಸ್ವಲ್ಪ ಉದುರುದುರಾಗೇ ಇದು ಇರಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ಈಗ ಇದಕ್ಕೆ ನಾನು ಒಂದು ಖಾರನ ರೆಡಿ ಮಾಡಬೇಕು. ಅದಕ್ಕೆ ಒಂದು ಮಿಕ್ಸರ್ ಜಾರ್ಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಮೂರಿಂದ ನಾಲ್ಕು ಎಸಲಷ್ಟು ಕರಿಬೇವಿನ ಸೊಪ್ಪು, ಹಾಗೆಯೇ ಒಂದು ಆರರಿಂದ ಏಳಷ್ಟು ಹಸಿಮೆಣಸಿನ್ಕಾಯಿ ಖಾರಕ್ಕೆ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬಹುದು ಇದನ್ನು. ಹಾಗೆಯೇ ಸ್ವಲ್ಪ ಹಿಂಗನ್ನ ಕೂಡ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಹಾಗೆಯೇ ಒಂದೂವರೆ ಚಮಚದಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನ ಸ್ವಲ್ಪ ರುಚಿ ನೋಡ್ಕೊಂಡು ಹಾಕ್ಕೊಳ್ಳೋಣ, ಏಕೆಂದರೆ ಸಂಡಿಗೆಗೆ ಬೇಗ ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ಕಮ್ಮಿನೇ ಹಾಕ್ಕೋಬೇಕಾಗತ್ತೆ. ಹಾಗೆಯೇ ನಿಂಬೆ ಹಣ್ಣಿನ ರಸ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ನಿಂಬೆ ಹಣ್ಣಲ್ಲಿ ಅರ್ಧ ಭಾಗ ಹಾಕಿದ್ರೆ ಸಾಕಾಗತ್ತೆ ನಾವಿಷ್ಟು ಅವಲಕ್ಕಿಗೆ. ಇದಿಷ್ಟು ಹಾಕಿದ್ಮೇಲೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನುಣ್ಣಗೆ ಇದನ್ನು ರುಬ್ಕೊಂಡಿರ್ಬೇಕಾಗತ್ತೆ. ಹಾಗೆಯೇ ಈ ಒಂದು ಸಂಡಿಗೆಗೆ ಸೋರೆಕಾಯಿನ ಬಳಸ್ತಾ ಇದ್ದೀನಿ. ನೋಡಿ, ಈ ರೀತಿ ಸೋರೆಕಾಯಿನಲ್ಲಿ ಅರ್ಧ ಭಾಗ ತೊಗೊಂಡಿದ್ದೀನಿ. ಅರ್ಧ ಭಾಗನ ತೊಗೊಂಡು ನೀಟಾಗಿ ಸಿಪ್ಪೆ ತೆಗೆದು ಈ ರೀತಿ ತುರಿದು ರೆಡಿ ಮಾಡ್ಕೊಂಡಿದ್ದೀನಿ. ನೀವಿಲ್ಲಿ ಸೋರೆಕಾಯಿ ಬದಲಾಗಿ ಕುಂಬಳಕಾಯಿನ ಕೂಡ ಬಳಸ್ಕೋಬಹುದು. ಈಗ ಅವಲಕ್ಕಿ ಚೆನ್ನಾಗಿ ನೆಂದಿದೆ ನೋಡಿ. ಈ ರೀತಿ ಉದ್ರುದ್ರಾಗಿರಬೇಕು, ತುಂಬ ಮೆತ್ತಗಾಗಬಾರ್ದು. ಕರೆಕ್ಟಾಗಿ ನೀರನ್ನ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಇದನ್ನು ಈಗ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಬದಲಾಗಿ ನೀವು ಭತ್ತದ ಹರಳಿಂದ ಕೂಡ ಈ ಸಂಡಿಗೆನ ಮಾಡ್ಕೋಬಹುದು. ಅದು ಕಷ್ಟ ಅನ್ನೋರು ಈ ಅವಲಕ್ಕಿನಲ್ಲಿ ಈಸಿಯಾಗಿ ಇದನ್ನು ಮಾಡ್ಕೋಬಹುದು. ಈಗ ಈ ಅವಲಕ್ಕಿಗೆ ನಾವು ರುಬ್ಕೊಂಡಂಥ ಪೇಸ್ಟ್ ಇದೆಯಲ್ಲ, ಅದನ್ನು ಕೂಡ ಸೇರಿಸ್ಕೊಂಬಿಡೋಣ. ಹಾಗೆಯೇ ನಾವು ತುರಿದಿಟ್ಕೊಂಡಂಥ ಸೋರೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸೋರೆಕಾಯಿ ಅಥವಾ ಕುಂಬಳಕಾಯಿನ ಹಾಕೋದ್ರಿಂದ ತುಂಬ ಗರಿ ಗರಿಯಾಗತ್ತೆ ಸಂಡಿಗೆ, ಹಾಗಾಗಿ ಇದನ್ನು ಬಳಸಬೇಕಾಗತ್ತೆ. ಹಾಗೆಯೇ ಬರೀ ಅವಲಕ್ಕಿ ಹಾಕಿದ್ರೆ ತುಂಬಾ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಇದ್ರ ಬದಲಾಗಿ ನೀವು ಸಬ್ಬಕ್ಕಿ ಕೂಡ ನೆನೆಸ್ಕೊಂಡು ಅದನ್ನು ಒಂದ್ಸಲ ಬೇಯಿಸ್ಕೊಂಡ್ಬಿಟ್ಟು ಪೇಸ್ಟ್ ಥರ ಮಾಡಿಕೊಂಡು ಅದನ್ನು ಕೂಡ ಹಾಕಿ ಕಲಿಸ್ಕೋಬೋದು. ಆವಾಗೂ ಕೂಡ ತುಂಬಾ ಚೆನ್ನಾಗಿ ಕ್ರಿಸ್ಪ್ ಆಗುತ್ತೆ. ನೋಡಿ, ಈ ರೀತಿ ಹಗುರವಾಗಿ ಕಲಿಸ್ಕೋಬೇಕು, ತುಂಬ ಪ್ರೆಸ್ ಮಾಡಿ ಕಲಿಸ್ಕೋಬಾರ್ದು. ಹಾಗೆಯೇ ಲೈಟಾಗಿ ಈ ರೀತಿ ಸಣ್ಣ ಸಣ್ಣ ಉಂಡೆ ಥರ ಮಾಡಿಬಿಟ್ಟು ಈ ರೀತಿ ಫ್ಲ್ಯಾಟ್ ಮಾಡಿಬಿಟ್ಟು ಇಟ್ಕೋಬೇಕಾಗತ್ತೆ. ಇಷ್ಟೇ, ಈ ಥರ ಮಾಡಿಕೊಂಡ್ರೆ ಸಾಕಾಗತ್ತೆ. ತುಂಬ ಪ್ರೆಸ್ ಮಾಡೋದು ಅವಶ್ಯಕತೆ ಇರೋದಿಲ್ಲ. ಹೀಗೆ ಮಾಡಿ ಸ್ವಲ್ಪ ಎಣ್ಣೆ ಸವರಿರುವಂಥ ತಟ್ಟೆಗೆ ಇದನ್ನು ಜೋಡಿಸ್ಕೋಬೇಕಾಗತ್ತೆ.
ಹೀಗೇನೆ ಎಲ್ಲದನ್ನು ಮಾಡಿ ತಟ್ಟೆನಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದರಲ್ಲಿ ನಾನು ಎರಡು ಕಪ್ ಅವಲಕ್ಕಿನಲ್ಲಿ ನಲವತ್ತರಿಂದ ಐವತ್ತು ಸಂಡಿಗೆ ಆಗುತ್ತೆ. ಚೆನ್ನಾಗಾಗತ್ತೆ, ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಈ ರೀತಿ ಎಲ್ಲದನ್ನು ಮಾಡಿ ಬಿಸಿಲಿಗೆ ಇಟ್ಕೋತಾ ಇದ್ದೀನಿ. ಬಿಸಿಲಲ್ಲಿ ಮೂರು ದಿನ ಇದನ್ನು ಒಣಗಿಸ್ಕೊಂಡ್ರೆ ತುಂಬಾ ಗರಿಗರಿಯಾಗಿ ಒಣಗುತ್ತೆ. ಬಿಸಿಲಿಲ್ಲ ಅನ್ನೋರು ಕೂಡ ಇದನ್ನು ಒಂದು ಐದಾರು ದಿನ ನೆರಳಲ್ಲಿ ಇಟ್ಕೊಂಡು ಒಣಗಿಸ್ಕೊಂಡು ಒಂದು ದಿವಸ ಯಾವತ್ತಾದ್ರೂ ಸ್ವಲ್ಪ ಎಲ್ಲಿ ಬಿಸಿಲು ಸಿಗುತ್ತೋ ಅಲ್ಲಿ ಇಟ್ಕೊಂಡ್ರೂ ಕೂಡ ಆಗುತ್ತೆ. ಅಪಾರ್ಟ್ಮೆಂಟಲ್ಲಿ ಇರೋರು ಕೂಡ ಆರಾಮಾಗಿ ಸಂಡಿಗೆನ ಮನೆಯಲ್ಲೇ ಮಾಡ್ಕೊಂಡ್ಬಿಡ್ಬೋದು. ಸಮಯ ಸಿಕ್ಕಾಗ ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಒಂದಿನ ಆದಮೇಲೆ ನೋಡಿ, ಈ ರೀತಿ ಒಣಗಿದ ಮೇಲೆ ಎಲ್ಲದನ್ನು ವಾಪಸ್ ತಿರುಗಿಸ್ಬಿಟ್ಟು ಕೆಳಗಡೆ ಭಾಗನೂ ಕೂಡ ಒಣಗಿಸ್ಕೊತಾ ಇದ್ದೀನಿ. ನೋಡಿ, ಮೂರು ದಿನ ಆದಮೇಲೆ ಈ ರೀತಿ ಗರಿ ಗರಿಯಾಗಿ ಚೆನ್ನಾಗಿ ಒಣಗಿರುತ್ತೆ. ಎಷ್ಟು ಕ್ರಿಸ್ಪಾಗಿದೆ ನೋಡಿ, ಸೌಂಡ್ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ. ತೀಕ್ಷ್ಣವಾದ ಬಿಸಿಲಿತ್ತು ಅಂದರೆ ಎರಡರಿಂದ ಮೂರು ದಿನದಲ್ಲಿ ಒಣಗಿಬಿಡುತ್ತೆ. ಇಲ್ಲ ಅಂದರೆ ಒಂದು ಐದಾರು ದಿನ ಇದನ್ನು ಒಣಗಿಸ್ಕೊಂಡ್ರೆ ತುಂಬಾ ರುಚಿಯಾದಂಥ avalakki sandige ರೆಡಿ ಇರುತ್ತೆ. ಒಣಗಿದಾಗ ಸೈಜ್ ತುಂಬ ಚಿಕ್ಕದಾಗಿರುತ್ತೆ, ಆದರೆ ಎಣ್ಣೆಲಿ ಕರೆದ್ರೆ ನೋಡಿ ಎಷ್ಟು ಚೆನ್ನಾಗಿ ಅರಳ್ಕೊಳ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಸ್ವಲ್ಪ ಕೆಂಪಾಗುತ್ತೆ ಅವಲಕ್ಕಿ ಆಗಿರೋದ್ರಿಂದ, ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ವರ್ಷ ತನಕ ಸ್ಟೋರ್ ಮಾಡಿದ್ರೂ ಹಾಳಾಗೋದಿಲ್ಲ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.